Hi guys, welcome back to ShilpaShri Vlog. ನಾನು ಬೆಳಿಗ್ಗೆನೇ ಬೇಗ ಎದ್ದು, ನಾನು ಎದ್ದಿದ್ದು ಐದೂವರೆ. ನಾನು ಐದೂವರೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ಇವತ್ತು ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅಂದರೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಮನೆ ದೇವ್ರು ನಮ್ಮದು ಬಂದು ಆದಿಚುಂಚನಗಿರಿ ಕಾಲಭೈರವೇಶ್ವರ. ಹಾಗಾಗಿ ನಾವು ಪಾಪುಗೆ ಮುಡಿ ಕೊಡೋದಿತ್ತು ಇವತ್ತು. ಹಾಗಾಗಿ ನಾವು ಹೊರಟ್ವಿ, ಆ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಹೋಗ್ತಿದ್ವಿ. ನಾನು ಎದ್ದು ಎಲ್ಲ ರೆಡಿ ಆಗ್ತಾ ಇದ್ದೆ, ಇನ್ನು ಪಾಪು ಇನ್ನೂ ರೆಡಿಯಾಗಿರಲಿಲ್ಲ. ಸಚಿನ್ ಅವ್ರು ಕೂಡ ಆಲ್ರೆಡಿ ಸ್ನಾನಕ್ಕೆ ಹೋಗಿದ್ದರು. ನಾವು ಸ್ನಾನ ಮಾಡೋದು ಸ್ವಲ್ಪ ಲೇಟು, ಹಾಗಾಗಿ ನಾನೇ ಫಸ್ಟ್ ಸ್ನಾನ ಮಾಡ್ಕೊ ಬಂದ್ಬಿಟ್ಟೆ. ನಾನು ರೆಡಿ ಆಗೋದು ಯಾವಾಗಲೂ, ಹೆಣ್ಮಕ್ಳು ರೆಡಿ ಆಗೋದು ಯಾವಾಗಲೂ ಲೇಟೇ ಇಲ್ವಾ, ಹಾಗಾಗಿ ನಾನು ನಾನು ರೆಡಿ ಆಗೋಷ್ಟರೊಳಗಡೆ ಅವ್ರು ಸ್ನಾನ ಆಗುತ್ತೆ ಅಂತೇಳಿ ನಾನು ರೆಡಿ ಆಗ್ತಾ ಇದ್ದೆ. ನಾನು ಬಂದಿವತ್ತು ಸ್ಯಾರಿ ವೇರ್ ಮಾಡಿದ್ದೀನಿ. ಅಂದರೆ ದೇವಸ್ಥಾನಕ್ಕೆ ಟ್ರೆಡಿಷ್ನಲಾಗೆ ಹೋಗಬೇಕು ಅನ್ನೋದಿತ್ತು, ಹಾಗಾಗಿ ನಾನು ಸ್ಯಾರಿ ಹಾಕ್ಕೊಂಡೆ. ಅದಕ್ಕೆ ಮ್ಯಾಚಿಂಗ್ ಬ್ಯಾಂಗಲ್ ಹಾಕ್ಕೊಂಡೆ. ಸೊ ನಾನು ವಾಚ್ ವೇರ್ ಮಾಡಿದೆ. ಪಾಪುನ ನೋಡ್ತಾ ಇದ್ದಾಳೆ. ಅಂದರೆ ಅವಳಿಗೆ ನಾನು ಸ್ನಾನ ಕೂಡ ಮಾಡಿಸಿರಲಿಲ್ಲ. ಪಾಪಕ್ಕೆ ಸ್ನಾನ ಮಾಡಿಸಿ ರೆಡಿ ಆಗಬೇಕಿತ್ತು ನಾನು. ಸೊ ನಾನು ಲಿಪ್ಸ್ಟಿಕ್ಕು ಮತ್ತು ಫೇಸ್ ಕ್ರೀಮು ಎಲ್ಲ ನಾನು ಡೇ ಕ್ರೀಮೇ ಯೂಸ್ ಮಾಡ್ತಾಯಿದ್ದೆ. ಇದು ಲಿಪ್ಸ್ಟಿಕ್ ಎಲ್ಲ ಬಂದು ನಾನು ಅಂದರೆ ನಾನು ಆಯುರ್ವೇದಿಕ್ದೇ ಯೂಸ್ ಮಾಡೋದು. ಸೊ ಅದು ಲೈಟಾಗಿ ಯೂಸ್ ಅಂದರೆ ಲೈಟಾಗಿ ಹಾಕಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದು ಡಾರ್ಕಾಗಿ ಹಾಕಿದ್ರೆ ಚೆನ್ನಾಗಿ ಕಾಣೋಲ್ಲ ಅಂತ ಹೇಳ್ಬಿಟ್ಟು ನಾನು ಲೈಟಾಗೆ ಹಾಕ್ತೆ ನಾನು. ಸೊ ನಾನು ವೈಟ್ ಸ್ಟೋನ್ದು ಓಲೆ ಹಾಕ್ಕೊಂಡೆ. ಅಂದರೆ ಸ್ವಲ್ಪ ಸ್ಯಾರಿ ಕಲರ್ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ವೈಟ್ದು ಮತ್ತು ಗೋಲ್ಡನ್ ಮಿಕ್ಸ್ ಇರುವಂಥ ನಾನು ಓಲೆ ಹಾಕ್ಕೊಂಡೆ. ಸೊ ನಾನು ಹೀಗೆ ರೆಡಿ ಆಗ್ತಾ ಇದ್ದೀನಿ. ಫೈನಲಿ ಲುಕ್ ಹೇಗೆ ಕಾಣಿಸುತ್ತೆ ನೋಡಿ. ರೆಡಿಯಾಗಿರೋದು ಒಂದು ಲೈಟಿಂಗ್ಸ್ಗೆ ಅಂದರೆ ಇನ್ನೂ ಬೆಳಕಿರ್ಲಿಲ್ವಲ್ಲ ವೀಡಿಯೋ ಮಾಡೋದಕ್ಕೆ, ಲೈಟ್ ಮನೆ ಒಳಗಡೆ ಲೈಟ್ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದಿದ್ದು. ಸೊ ಹಾಗಾಗಿ ಅಷ್ಟೊಂದು ಏನು ಕ್ಲಿಯರಾಗಿ ಕಾಣಿಸ್ತಿಲ್ಲ ಫೇಸು. ರೆಡಿ ಆಗ್ತಾ ಆಗ್ತಾ ಟೈಮು ಕೂಡ ಹೋಗ್ತಾನೆ ಇತ್ತು. ನಾವು ನಾನಿದ್ದಾಗ ಐದೂವರೆ ಆಗಿತ್ತು ಸ್ನಾನ ಮಾಡಿ ರೆಡಿ ಆಗೋಷ್ಟರೊಳಗಡೆ. ನಾನು ರೆಡಿ ಆಗ್ತಾನೆ ಇದ್ದೆ, ಆರೂವರೆ ಆಗೋಗ್ಬಿಟ್ಟಿತ್ತು ರೆಡಿ ಆಗೋಷ್ಟರೊಳಗಡೆ. ಸೊ ಫೈನಲಿ ಎಲ್ಲ ಹಾಕಿ ಇಯರಿಂಗ್ ಅಂದರೆ ಓಲೆ, ವಾಚ್ ಮತ್ತು ಮ್ಯಾಚಿಂಗ್ ಬ್ಯಾಂಗಲ್ಸ್, ಕುಂಕುಮ ಎಲ್ಲ ಇಟ್ಟಾದಮೇಲೆ ಫೈನಲ್ ಲುಕ್ ಹೇಗೆ ಕಾಣಿಸ್ತಿದೆ ನೋಡಿ. ಹೇಗೆ ಕಾಣಿಸ್ತಿದ್ದೀನಿ ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ನಾನು ಆಲ್ಮೋಸ್ಟ್ ನನ್ನ ಸ್ಯಾರಿನೇ ನಾನು ವೇರ್ ಮಾಡೋದು, ಡ್ರೆಸ್ ಹಾಕೋದು ತುಂಬಾ ಕಮ್ಮಿ. ಅಂದರೆ ಸ್ವಲ್ಪ ಈ ನಡುವೆ ದಪ್ಪ ಆಗಿರೋದ್ರಿಂದ ಸೊ ಹಾಗಾಗಿ ಜಾಸ್ತಿ ಸ್ಯಾರಿನೇ ವೇರ್ ಮಾಡ್ತೀನಿ. ಹೇಗೆ ಕಾಣ್ತಿದ್ದೀನಿ ಫೈನಲಾಗಿ? ಸೊ ರೆಡಿಯಾಗಾಯಿತು. ನಾನು ಕೂಡ ಇನ್ನೇನು ಹೊರಡಬೇಕು. ಸಚಿನ್ ಅವರು ಮತ್ತು ಪಾಪು ಕೂಡ ರೆಡಿಯಾಗಿದ್ದಾರೆ. ಇನ್ನೇನು ಹೊರಡು ಹೊರಡಬೇಕು. ನಾನು ಮತ್ತು ಪಾಪು, ಸಚಿನ್ ಮೂರೇ ಜನ ಹೋಗ್ತಾ ಇರೋದು ದೇವಸ್ಥಾನಕ್ಕೆ, ಮನೆ ದೇವರಿಗೆ.
ಸೊ ಇವಾಗಷ್ಟೇ ಬಂದ್ವಿ ದೇವಸ್ಥಾನಕ್ಕೆ. ತುಂಬ ಸ್ಟೆಪ್ಸ್ ಹತ್ತಬೇಕು. ಅಲ್ಲಿ ಸಚಿನ್ ಮತ್ತು ಪಾಪು ಮುಂದೆ ಹೋಗ್ತಾ ಇದ್ದಾರೆ ಸ್ಟೆಪ್ಸ್ ಹತ್ಕೊಂಡು.
ರಶ್ ಏನಿಲ್ಲ, ರಶ್ ಕಮ್ಮಿ ಇದೆ. ಬಟ್ ಹತ್ಕೊಂಡು ಹೋಗ್ಬೇಕು, ಅದೇ ರಿಸ್ಕ್.
ಸ್ಟೆಪ್ಸ್ ಎಲ್ಲ ಹತ್ತಿ ತುಂಬ ಸಾಕಾದಂಗೆ ಆಯಿತು. ಹಾಗಾಗಿ ಸ್ವಲ್ಪ ಹೊತ್ತು ಕೂತು ಆಮೇಲೆ ಮುಂದೆ ಹೋಗೋಣ ಅಂತ ಹೇಳಿ ಕೂತ್ಕೊಂಡಿದ್ವಿ. ಸೊ ಪಾಪುಗೆ ಮುಡಿ ಕೊಡೋಕ್ಕಿಂತ ಮುಂಚೆ ಹೇರ್ ಸ್ಟೈಲ್ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ತುಂಬ ಉದ್ದ ಬೆಳೆದ್ಬಿಟ್ಟಿತ್ತು, ಅವಳಿಗೆ ತುಂಬ ಇರಿಟೇಟ್ ಆಗ್ತಾಯಿತ್ತು. ಹಾಗಾಗಿ ಮುಡಿ ಮಾಡಿಸ್ಲೇಬೇಕು ಅಂತ ಹೇಳಿ ನಾವು ಬಂದ್ವಿ. ಇನ್ನೂ ಮೆಟ್ಲು ಇದೆ, ನನ್ನ ಹಿಂದೆ ನೋಡ್ಬೋದು ನೀವು ಇನ್ನೂ ಎಷ್ಟು ಸ್ಟೆಪ್ಸ್ ಇದೆ ಅಂತೇಳಿ. ಅಷ್ಟು ಹತ್ತಬೇಕು. ಅಷ್ಟು ಹತ್ತಷ್ಟೊಳಗಡೆ ನನ್ನ ಮೇಕಪ್ ಎಲ್ಲ ಹೋಗೇ ಬಿಟ್ಟಿತ್ತು ಆಲ್ರೆಡಿ. ನೋಡಿ ನಾನು ಹೇಗೆ ಕಾಣಿಸ್ತೆ, ಫುಲ್ ಸ್ವೆಟ್ ಆಗಿಬಿಟ್ಟಿದೆ ನಾನು.
ಸಿಕ್ಕಾಪಟ್ಟೆ ಬಿಸಿಲಿದೆ. ನಡ್ಕೊಂಡು ಇನ್ನೂ ಹೋಗ್ತಾ ಇದ್ದೀವಿ. ಅಂದರೆ ಮುಡಿ ಕೊಡ್ಸೋದು ಜಾಗ ಅಲ್ಲಿದೆ. ನಾವೀಗ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡ್ವಿ. ಅಲ್ಲಿ ಟಿಕೆಟ್ ಪಾಸ್ ಮಾಡಿ ಶಾಂಪೂಸ್ ಎಲ್ಲ ಅವರೇ ಕೊಡ್ತಾರೆ, ಅಂದರೆ ಪಾಪಕ್ಕೆ ಸ್ನಾನ ಮಾಡ್ಸೋಕ್ಕೆ ಮುಡಿಯೆಲ್ಲ ಆದಮೇಲೆ. ಸೊ ಇನ್ನೂ ದೂರ ಹೋಗಬೇಕು ಮುಡಿ ಕೊಡ್ಸೋಕ್ಕೆ. ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಚಿನ್ ಮತ್ತು ಪಾಪು ಮುಂದೆ ಹೋಗ್ತಿದ್ದಾರೆ. ಜನ ಯಾರಿಲ್ಲ ಸುತ್ತಮುತ್ತ, ರಶ್ ಕಮ್ಮಿ ಇದೆ.
ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು ಆದಿಚುಂಚನಗಿರಿ ದೇವಸ್ಥಾನಕ್ಕೆ. ಮನೆ ದೇವ್ರ ದೇವಸ್ಥಾನಕ್ಕೆ ನಾನು ಯಾವಾಗಲೂ ಬಂದೇ ಇರಲಿಲ್ಲ. ಮದುವೆಯಾಗಿ ಫೈವ್ ಇಯರ್ಸ್ ಆದರೂ ಕೂಡ ನಾನು ಬಂದೇ ಇರಲಿಲ್ಲ. ಅಂದರೆ ಇದೇ ಫಸ್ಟ್ ಟೈಮ್ ಬಂದಿದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ದೊಡ್ಡದು ಕೂಡ ದೇವಸ್ಥಾನ. ನಮ್ಗೆ ಇನ್ನೂ ಕವರ್ ಮಾಡೋಕ್ಕೆ ಆಗಲಿಲ್ಲ ಪ್ಲೇಸಸ್ಸು. ಅಂದರೆ ಪಾಪು ಎತ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಯ್ತಿತ್ತು, ಲಗೇಜ್ ಎಲ್ಲ ಇತ್ತು. ಹಾಗಾಗಿ ನಾವು ಮೇಲ್ಗಡೆ ಎಲ್ಲ ಹತ್ತು ಹತ್ಬೋದಿತ್ತು. ಹಾಗಾಗಿ ನಾವೆಲ್ಲ ಹತ್ತಕ್ಕೆ ಹೋಗಲಿಲ್ಲ. ಜಸ್ಟ್ ದೇವಸ್ಥಾನ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಪಾಪುಗೆ ಮುಡಿ ಏನು ಕೊಡಬೇಕಿದೆ ಅದನ್ನು ಕೊಟ್ಕೊಂಡು ಸಿಂಪಲ್ ಮೇಲೆ ಏನು ನೋಡ್ಕೋಬೇಕಿದೆ ನೋಡ್ಕೊಂಡು ನಾವು ಆದಷ್ಟು ಕವರ್ ಮಾಡಿಕೊಂಡು ದೇವಸ್ಥಾನ ನೋಡ್ಕೊಂಡು. ಸೊ ಇವಾಗ ಪಾಪು ಮುಡಿ ಕೊಡಬೇಕು. ಮುಡಿ ಕೊಡೋಕ್ಕಿಂತ ಮುಂಚೆ ತಲೆಗೆ ಸ್ವಲ್ಪ ನೀರು ಹಾಕಬೇಕು. ಅವಳು ತುಂಬ ಅಳ್ತಿದ್ಲು.
ಸಣ್ಣಮ್ಮ. ಸೊ ದರ್ಶನ ಮಾಡಕ್ಕಂತ ಬಂದ್ವಿ. ಅಂದರೆ ಎರಡು ಗಂಟೆಗೆ ಓಪನ್ ಅಂತೆ. ಲೇಟ್ ಆಗಿತ್ತು ನಾವು ಬರೋಷ್ಟೊಳಗಡೆ, ಕ್ಲೋಸ್ ಆಗಿದೆ. ಎರಡು ಗಂಟೆಗೆ ಓಪನ್ ಅಂತ ಹೇಳಿದ್ದಾರೆ. ಸೊ ಪೂಜೆ ಮಾಡಿಸ್ಬೇಕು. ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಕೂತಿದ್ವಿ. ಅಲ್ಲಿ ಆಟ ಆಡ್ತಿದ್ದಾಳೆ. ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ ಜಾಸ್ತಿ ಪಾಪ, ಅದಕ್ಕೆ ಅಳ್ತಾ ಇದ್ದಾಳೆ. ರೆಸ್ಟ್ ಮಾಡ್ತಾ ಕೂತಿದ್ದೀವಿ. ಇದಾದಮೇಲೆ ಎರಡು ಗಂಟೆಗೆ ದೇವಸ್ಥಾನ ಓಪನ್ ಇರುತ್ತೆ. ಪೂಜೆ ಮಾಡಿಸಿ ಸ್ವಲ್ಪ ಎಲ್ಲ ನೋಡ್ಕೊಂಡೆಲ್ಲ, ಅಂದರೆ ಫಸ್ಟ್ ಟೈಮ್ ಬಂದಿರೋ ಪ್ಲೇಸ್ ಅಲ್ವಾ, ಹಾಗಾಗಿ ಎಲ್ಲ ಪ್ಲೇಸ್ಗಳು ಸುತ್ತಮುತ್ತ ಇರೋಂಥದ್ದೆಲ್ಲ ನೋಡಿಕೊಂಡು ಹೊರಡಬೇಕು.
ದೇವಸ್ಥಾನ ಕ್ಲೋಸ್ ಆಗಿತ್ತಲ್ಲ, ಸೊ ಓಪನ್ ಆಗಬೇಕಿತ್ತು. ಹಾಗಾಗಿ ಇಷ್ಟು ಜನ ನಿಂತಿದ್ವಿ. ತುಂಬ ರಶ್ ಇರಲಿಲ್ಲ, ಅಲ್ಪ ಸ್ವಲ್ಪ ಜನ ಇದ್ದರು. ಇನ್ನು ವೆಯ್ಟ್ ಮಾಡ್ತಾ ನಿಂತಿದ್ವಿ ಡೋರ್ ಓಪನ್ ಮಾಡೋಕ್ಕೆ ಅಂಥೇಳಿ. ಸೊ ಅವಾಗ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು ಇದು. ಸೊ ಬಾಗಿಲು ತೆಗೆದ್ಮೇಲೆ ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಎಂಟ್ರೆನ್ಸ್ ದೇವ್ರದ್ದು ಒಳಗಡೆ. ಸೊ ಇದು ಹೊರಗಡೆ, ಅಂದರೆ ಮೇಲ್ಗಡೆ ಅಂದರೆ ಬಂಡೆ ಇದೆಯಲ್ಲ ಅಲ್ಲಿಗೆ ಹೋಗುವಂಥ ದಾರಿ ಅದು. ಸೊ ಅಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ. ನಾನು ಆದಷ್ಟು ಮೇಲೆ ಕೂಡ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ.
ಇನ್ನು ಫಿನಿಶಿಂಗ್ ನಡೀತಾ ಇತ್ತು ದೇವಸ್ಥಾನ. ಹೊರಗಡೆ ನೋಡಿ ಯಾವ ಥರ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ದೇವಸ್ಥಾನದ ಗೋಪುರ. ತುಂಬ ಚೆನ್ನಾಗಿ ಹೊರಗಡೆ ಅಲಂಕಾರ.